ನಮಸ್ತೆ. ಮುತ್ತೈದೆಯರು ತಾಳಿ ದಾರವನ್ನು ಬದಲಾಯಿಸೋದ್ರ ಬಗ್ಗೆ ಸ್ವಲ್ಪ ವಿವರವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ, ಯಾವುದೇ ಕಾರಣಕ್ಕೂ ಸಹ ಕೊರಳಲ್ಲಿರೋ ಮಾಂಗಲ್ಯವನ್ನು ತೆಗೆದು ಇಡಬಾರ್ದು. ತೆಗೆದಿಟ್ಟರೆ ಗಂಡ ಹೆಂಡತಿ ಬಾಂಧವ್ಯದಲ್ಲಿ ತೊಂದರೆ ಹಾಗೂ ಗಂಡನಿಗೆ ಶ್ರೇಯಸ್ಸಲ್ಲ ಅನ್ನೋ ನಂಬಿಕೆ ಇದೆ. ಕೆಲವರಿಗೆ ಇದು ಮೂಢನಂಬಿಕೆ ಅನಿಸ್ಬೋದು, ಆದರೆ ನಂಬಿಕೆ ಮತ್ತು ಮೂಢನಂಬಿಕೆಗೆ ತುಂಬ ವ್ಯತ್ಯಾಸ ಇದೆ. ಮಾಂಗಲ್ಯವನ್ನು ಅರಿಶಿಣ ದಾರದಲ್ಲಿ ಹಾಕಬಹುದು ಅಥವಾ ಕರಿಮಣಿ ಪೋಣಿಸಿ ಹಾಕ್ಕೊಳ್ಬೋದು ಅಥವಾ ಬಂಗಾರದ ಚೈನ್ನಲ್ಲೂ ಹಾಕ್ಕೋಬೋದು. ಅದು ಅವರವರ ಅನುಕೂಲಕ್ಕೆ ತಕ್ಕಂತೆ ಹಾಕ್ಕೊಳ್ತಾರೆ. ಆದರೆ ಬಂಗಾರದ ಚೈನ್ ಹಾಕಿದರೂ ಸಹ ಕೆಳಗಡೆ ಮಾಂಗಲ್ಯ, ಲಕ್ಷ್ಮೀ ಕಾಸು, ಗುಂಡು, ಕರಿಮಣಿ ಮತ್ತು ಹವಳ ಇದೆಲ್ಲವನ್ನು ಅರಿಶಿಣ ದಾರದಲ್ಲಿ ಹಾಕೋದು ತುಂಬ ಒಳ್ಳೆಯದು. ಆ ಜಾಗದಲ್ಲಿ ಅರಿಶಿಣ ದಾರ ಹಾಕಬೇಕು ಅನ್ನೋದರಲ್ಲಿ ಆಧ್ಯಾತ್ಮಿಕ ಕಾರಣನೂ ಇದೆ, ಹಾಗೆ ಆರೋಗ್ಯಕರವಾದ ಕಾರಣನೂ ಇದೆ. ಆ ಅರಿಶಿಣ ದಾರವನ್ನು ವರ್ಷಕ್ಕೆ ಒಂದು ಸಲ ಅಥವಾ ಎರಡು ಸಲ ಬದಲಾಯಿಸ್ಬೋದು, ಪದೇ ಪದೇ ಬದಲಾಯಿಸಬಾರ್ದು. ಅದೇ ರೀತಿ ಆ ಅರಿಶಿಣ ದಾರವನ್ನು ಬೆಳ್ಳಗಾಗೋದಕ್ಕೆ ಬಿಡಬಾರ್ದು. ಅಂದರೆ ಏನು ಮಾಡಬೇಕು ಅನ್ನೋದಾದರೆ, ವಾರಕ್ಕೆ ಒಂದು ಸಲ ಅಂದರೆ ಶುಕ್ರವಾರ ತಲೆ ಸ್ನಾನ ಮಾಡುವಾಗ ಆ ಅರಿಶಿಣ ದಾರಕ್ಕೆ ಸ್ವಲ್ಪ ಅರಿಶಿಣ ಪುಡಿಯನ್ನು ಹಚ್ಚಿ ಮಂಗಳಕರವಾಗಿರುತ್ತೆ. ಅದರಿಂದ ಮನೆಗೂ ತುಂಬ ಒಳ್ಳೆಯದು. tali chain ಅಥವಾ ಅರಿಶಿಣ ದಾರವನ್ನು ಬದಲಾಯಿಸೋದು ಅಷ್ಟಮಿ, ಅಮಾವಾಸ್ಯೆ ಮತ್ತು ಅಶುಭ ದಿನಗಳಂದು ಬದಲಾಯಿಸಬಾರ್ದು. ಶುಭ ದಿನಗಳಲ್ಲಿ ಬೆಳಗ್ಗೆ ಬ್ರಹ್ಮ ಮುಹೂರ್ತ ಸಮಯದಲ್ಲಿ ಬದಲಾಯಿಸಬೇಕು. ಯಾವುದೇ ಕಾರಣಕ್ಕೂ ಮಧ್ಯಾಹ್ನದ ಮೇಲೆ ಅಂದರೆ ಸೂರ್ಯ ಮುಳುಗೋ ಸಮಯದಲ್ಲಿ ತಾಳಿಯನ್ನು ಕೊರಳಿಂದ ತೆಗಿಬಾರ್ದು. ಯಾವ ರೀತಿ tali chain ಅಥವಾ ಅರಿಶಿಣ ದಾರವನ್ನು ಬದಲಾಯಿಸೋದು ಅಂದರೆ, ಒಂದೊಳ್ಳೆ ಶುಭ ದಿನದಂದು ಬೆಳಗ್ಗೆ ಬ್ರಹ್ಮ ಮುಹೂರ್ತ ಸಮಯಕ್ಕೆ ಅಂದರೆ ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಐದು ನಲವತ್ತರ ಒಳಗಡೆ ಮನೆಯ ದೇವರ ಮನೆಯಲ್ಲಿ ದೀಪ ಹಚ್ಚಿ ಯಾವಾಗಲೂ ಪೂಜೆ ಮಾಡೋ ರೀತಿ ಪೂಜೆ ಮಾಡಿ ಒಂದು ಮಣೆ ಅಥವಾ ಚಾಪೆ ಅಥವಾ ಒಂದು ಬಟ್ಟೆಯನ್ನು ಹಾಕಿ ಪೂರ್ವಾಭಿಮುಖವಾಗಿ ಕುಳಿತುಕೊಳ್ಳಿ. ತಾಳಿ ತೆಗೆಯೋ ಮುಂಚೆ ಕೊರಳಿಗೆ ಅರಿಶಿಣ ದಾರವನ್ನು ಕಟ್ಕೊಳ್ಳಿ. ನಂತರ ತಾಳಿಯನ್ನು ಕೊರಳಿಂದ ತೆಗೆದು tali chain ಅಥವಾ ಅರಿಶಿಣ ದಾರವನ್ನು ಬದಲಾಯಿಸಿ ಒಂದು ತಟ್ಟೆಯಲ್ಲಿಟ್ಟು ತಾಳಿಗೆ ಅರಿಶಿನ ಕುಂಕುಮ ಇಟ್ಟು ಊದುಬತ್ತಿ ತೋರಿಸಿ ಸ್ವಲ್ಪ ಹೂ ಇಡಿ. ನಿಮ್ಮ ಗಂಡ ಮನೆಯಲ್ಲಿದ್ದರೆ ಅವ್ರ ಕೈಯಿಂದನೇ ಹಾಕ್ಸ್ಕೊಳ್ಳೋದು ಇನ್ನೂ ವಿಶೇಷ. ಅಥವಾ ಅನುಕೂಲ ಇಲ್ಲ ಅಂದರೆ ನೀವೇ ಅದನ್ನು ಕೊರಳಿಗೆ ಹಾಕ್ಕೊಂಡು ಆ ತಟ್ಟೆಯಲ್ಲಿರೋ ಅರಿಶಿನ ಕುಂಕುಮವನ್ನು ಮತ್ತೆ ನಿಮ್ಮ ತಾಳಿಗೆ ಇಟ್ಟು ನೀವು ಸಹ ಅರಿಶಿನ ಹಚ್ಕೊಂಡು ಹಣೆಗೆ ಕುಂಕುಮ ಇಟ್ಟು ಹೂ ಮುಟ್ಕೊಳ್ಳಿ. ಆದಿಪರಾಶಕ್ತಿ ತಾಯಿಯನ್ನು ನೆನೆದು ಯಾವಾಗಲೂ ನಾನು ದೀರ್ಘ ಸುಮಂಗಲಿಯಾಗಿರಬೇಕು ತಾಯಿ ಅಂತ ಬೇಡ್ಕೊಳ್ಳಿ. ಆ ತಾಯಿಯ ಆಶೀರ್ವಾದ ಮತ್ತು ಅನುಗ್ರಹ ಖಂಡಿತ ಸಿಗುತ್ತೆ. ಇದರಲ್ಲಿ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ನಲ್ಲಿ ಕೇಳಿ ರಿಪ್ಲೈ ಮಾಡ್ತೀನಿ. ಈ ಒಳ್ಳೆಯ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಉಪಯುಕ್ತವಾದ ಮಾಹಿತಿಯನ್ನು ನೋಡೋಣ. ಧನ್ಯವಾದಗಳು.